ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಕುಮಾರಸ್ವಾಮಿ ಬಡಾವಣೆಯ ನಗರ ಕೇಂದ್ರ ಗ್ರಂಥಾಲಯ ದಕ್ಷಿಣ ವಲಯ ಗ್ರಂಥದ ಗುಡಿಯಲ್ಲಿ ಯಶಸ್ವಿ ನೂರ ಎಪ್ಪತ್ತೆರಡನೇ ಪುಟ್ಟ ಮಗು ಕಥೆ ಕೇಳು ವಿಶೇಷ ಸಂಚಿಕೆ ಮತ್ತು ಉತ್ತರ ಹೇಳೋಣ ಬಾರಮ್ಮ, ಬಹುಮಾನ ಪಡೆಯಲೇ ಬೇಕಮ್ಮ, ತಕ್ಷಣ ಹೇಳಿ ಬಹುಮಾನ ಗೆಲ್ಲಿ ಎಂಬ ವಿಶೇಷ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಹಾಗೂ ವಿಶೇಷ ಅತಿಥಿಗಳಾಗಿ ಶ್ರೀ ಕೆಎನ್ಸಿ ಸುರೇಶ್, ರಾಜ್ಯ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಅಧ್ಯಕ್ಷರು, ಶ್ರೀಮತಿ ಲೋಕಮಾತ, ನಿವೃತ್ತ ಸಹಾಯಕ ಸಾರಿಗೆ ಅಧಿಕಾರಿ, ಶ್ರೀ ಅಶ್ವಥ್ ನಾರಾಯಣ, ಹಿರಿಯ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಖ್ಯಾತ ರಂಗ ನಿರ್ದೇಶಕರು ಮತ್ತು ಶ್ರೀ ಹರಿಕಿರಣ, IT ಉದ್ಯೋಗಿಗಳು ಹಾಗೂ ಸಾಹಿತ್ಯ ಪ್ರಿಯರು ಇವರುಗಳು ಉಪಸ್ಥಿತರಿದ್ದರು.
ಆ ಸರ್ಕಾರಕ್ಕೆ ತಲುಪಿಸಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡುವಂತ ಅದ್ಭುತವಾದಂತಹ ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ನಮ್ಮ ಜೊತೆಯಲ್ಲಿ ಪತ್ರಿಕೆಯ ಸಂಪಾದಕರು ಹಾಗೂ ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ರಾಜ್ಯದ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಕೆ ಎನ್ ಸಿ ಸುರೇಶ್ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಲೇಟಾಗಿ ಬಂದೆ, ದಯವಿಟ್ಟು ಕ್ಷಮೆ ಇರಲಿ. ನಮ್ಮ ಹಿರಿಯ ಗಣ್ಯರು ಉಪಸ್ಥಿತರಿದ್ದಾರೆ, ಅವ್ರಿಗೂ ಸಹ ನನ್ನ ಒಂದು ನಮಸ್ಕಾರಗಳು. ಹಾಗೂ ವೇದಿಕೆ ಮುಂದೆ ಕೂತಿರುವಂತ ಎಲ್ಲರಿಗೂ, ತಾಯಿ ತಂದೆ ಪುಟಾಣಿಗಳಿಗೂ ನನ್ನ ನಮಸ್ಕಾರಗಳು. ಇವತ್ತು ಒಂದು ಲೈಬ್ರರಿ ಮಾಡಬೇಕು ಅಂತಂದ್ರೆ ತುಂಬಾ ಕಷ್ಟ ಇದೆ. ಏಕೆ ಅಂತಂದ್ರೆ ಸಾರ್ವಜನಿಕ ಗ್ರಂಥಾಲಯ ಅಂತಂದ್ರೆ ಒಂದೊಂದ್ ಕಡೆ ಗ್ರಂಥಾಲಯ ಇರೋದಿಲ್ಲ. ನಾವು ರಾಜ್ಯಾದ್ಯಂತ ಎಲ್ಲಾ ಕಡೆ ಪ್ರವಾಸ ಮಾಡಬೇಕಾದಾಗ ಗೊತ್ತಾಗುತ್ತೆ, ನಮ್ಮಲ್ಲಿ ಲೈಬ್ರರಿ ಇದೆ, ನಮ್ಮ ಜನ ಬರಲ್ಲ. ಈಗ ಲೈಬ್ರರಿ ಇಲ್ಲದೆ ಕಡೆ ಇಲ್ಲದೆ ಇರೋ ಕಡೆ, ಹಳ್ಳಿಗಳ ಕಡೆ ಪಾಪ ಲೈಬ್ರರಿ ಇರಲ್ಲ, ಪಾಪ ಅವ್ರು ಓದೋದಕ್ಕೂ ಅವಕಾಶ ಇರೋದಿಲ್ಲ. At least school, government school ಹೋಗೋಣ ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಎಷ್ಟೋ ದೂರದಲ್ಲಿರುತ್ತೆ. ಅಂತ ಕಡೆ ಪಾಪ ಓದ್ಬೇಕು ಅನ್ನೋದು ಕಿಚ್ಚಿರುತ್ತೆ.
ಹಾಗೂ ಎಸ್ ಆನಂದ್ ಪಭಾರದಾರರು, ನಗರ ಕೇಂದ್ರ ಗ್ರಂಥಾಲಯ ಕುಮಾರಸ್ವಾಮಿ ಬಡಾವಣೆ, ಇವರು ಕಾರ್ಯಕ್ರಮದ ನಿರೂಪಣೆಯನ್ನು ಸೊಗಸಾಗಿ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಡೆಸಿಕೊಟ್ಟರು.